ಆಕಾಶವಾಣಿ.
ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕ್ಕೆ. ಬನ್ನಿರಿಂದು ಈ ಪುಣ್ಯಧರೆಗೆ ನೃಪತುಂಗ ಮೆರೆದ ನೆಲಕ್ಕೆ.
ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ.
ಶಾಲೆ ಸಾಮಾಜಿಕ ಪರಿವರ್ತನೆಯ ಕೇಂದ್ರವಾಗಬೇಕು.
ದೃಷ್ಟಿ ಬದಲಾದರೆ ಸೃಷ್ಟಿ ಬದಲಾಗುವುದು.
ಪ್ರಕೃತಿ ಕೇಂದ್ರಿತ ವಿಕಾಸ ನಮ್ಮ ಧ್ಯೇಯ.
ಕಲ್ಯಾಣ ಕರ್ನಾಟಕವನ್ನು ಪ್ರಯೋಗ ಭೂಮಿಯನ್ನಾಗಿಸಿ ವಿಕಾಸದ ಹೆಜ್ಜೆ ಇಡುತ್ತಿದೆ
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ. ಪ್ರಕೃತಿಯಿಂದ ಸಂಸ್ಕೃತಿಯೆಡೆಗೆ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಇದು ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ಮೊದಲಿಗೆ ಒಂದಿಷ್ಟು ವಿಕಾಸ ವಾರ್ತೆ. ವಿಕಾಸ್ ಅಕಾಡೆಮಿಯ ವತಿಯಿಂದ ಮುಂಬರುವ ಸೆಪ್ಟೆಂಬರ್ ಆರನೇ ತಾರೀಕಿನಂದು ಕಲಬುರಗಿಯ ವಿಕಾಸ ಕೇಂದ್ರದಲ್ಲಿ ಗೋ ಆಧಾರಿತ ಕೃಷಿ ಕುರಿತಾಗಿ ಒಂದು ವಿಶೇಷ ಸಭೆಯನ್ನ ಆಯೋಜಿಸಲಾಗಿದೆ. ಈ ಸಭೆಯ ಕುರಿತಾಗಿ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಕಾರ್ಯನಿರ್ವಾಹಕ ವಿಶ್ವಸ್ತರಾಗಿರುವ ಮಾರ್ಥಾಂಡ ಶಾಸ್ತ್ರಿಯವರು ವಿಕಾಸ ವಾರ್ತೆಗಾಗಿ ಒಂದಿಷ್ಟು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ.
ಶ್ರೋತೃಗಳೇ ನಮಸ್ಕಾರ. ಬರುವಂತಹ ಸೆಪ್ಟೆಂಬರ್ ಆರನೇ ತಾರೀಕು ಬೆಳಗ್ಗೆ ಹತ್ತುವರೆ ಗಂಟೆಗೆ ಕಲಬುರಗಿ ನಗರದ ಐವಾನ್ ಶಾಹಿ ಬಡಾವಣೆಯಲ್ಲಿರುವಂತಹ ವಿಕಾಸ್ ಅಕಾಡೆಮಿಯ ಕಾರ್ಯಾಲಯದಲ್ಲಿ ಒಂದು ವಿಶೇಷ ಬೈಠಕನ್ನು ಗೋಪಾಲಕರು, ಗೋ ಸಂರಕ್ಷಕರು ಅಥವಾ ಗೋರಕ್ಷಕರು, ಗೋವಿನ ಬಗ್ಗೆ ಪ್ರೇಮ ಉಳ್ಳುವಂತಹ ಗೋಪ್ರೇಮಿಗಳು ಮತ್ತು ವಿಶೇಷವಾಗಿ ರೈತರಿಗಾಗಿ ಎರಡು ವಿಷಯವನ್ನು ಇಟ್ಟುಕೊಂಡು ವಿಶೇಷ ಬೈಠಕನ್ನು ಕರೆಯಲಾಗಿದೆ. ಬೆಳಗ್ಗೆ ಹತ್ತುವರೆ ಗಂಟೆಗೆ ಪ್ರಾರಂಭವಾಗುವಂತಹ ಈ ಬೈಠಕ್ನಲ್ಲಿ ಗೋವಿನ ಆರ್ಥಿಕತೆ, ಗೋವಿನ ಆರೋಗ್ಯಕ್ಕಾಗಿ ಇರುವಂತಹ ಅದರ ಉಪಯೋಗತೆ, ಕೃಷಿಗಾಗಿ ಇರುವಂತಹ ಉಪಯೋಗತೆ ಮತ್ತು ಒಟ್ಟಾರೆ ನಮ್ಮ ಪರಿಸರ ಸಂರಕ್ಷಣೆಯಲ್ಲಿ ಗೋವಿನ ಮಹತ್ವ, ಇದರ ಜೊತೆಗೆ ಕೊಳವೆ ಬಾವಿಗಳು, ಬೋರ್ವೆಲ್ಗಳ ಮರುಪೂರಣ, ಇದೊಂದು ಹೊಸ ತಂತ್ರಜ್ಞಾನ ಇದೆ, ಆರ್ಟಿಫಿಷಿಯಲ್ ರೀಚಾರ್ಜ್ ಅಂತ ಹೇಳ್ತಾರೆ ಅದಕ್ಕೆ. ಅದಕ್ಕೆ ಬೆಳಗಾಂನಿಂದ ನಾಗರಾಜ್ ಅಂತ ಬರ್ತಾ ಇದ್ದಾರೆ ಆ ವಿಷಯವನ್ನು ತಿಳಿಸ್ಲಿಕ್ಕೆ ಮತ್ತು ಗೋ ಸಂವರ್ಧನೆ ವಿಷಯವಾಗಿ ತಿಳಿಸ್ಲಿಕ್ಕೆ ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಗೋ ಸಂವರ್ಧನೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡಂತಹ ಒಂದು ವಿಶೇಷವಾದಂತಹ ಗೋಶಾಲೆಯನ್ನು ನಡೆಸುತ್ತಿರುವಂತಹ ತುಮಕೂರು ಜಿಲ್ಲೆಯ ಮಧುಗಿರಿಯ ಮಧುಸೂದನ್ ಅವರು ಬರ್ತಾ ಇದ್ದಾರೆ. ಈ ಇಬ್ಬರು ತಮ್ಮ ತಮ್ಮ ವಿಷಯಗಳಲ್ಲಿ ವಿಷಯ ಪರಿಣಿತರಾಗಿದ್ದಾರೆ. ಇವರು ತಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಅದಕ್ಕಾಗಿ ದಯವಿಟ್ಟು ಎಲ್ಲ ಆದರಣೀಯ ರೈತರು, ಗೋಪಾಲಕರು, ಗೋರಕ್ಷಕರು ಮತ್ತು ಗೋವಿನ ಬಗ್ಗೆ ಪ್ರೇಮ ಇದ್ದಂತಹ ಎಲ್ಲ ಮಹಾನುಭಾವರು, ತಾಯಂದಿರು ಈ ಬೈಠಕಿಗೆ ಬರಬೇಕೆಂದು ನಾನು ವಿಕಾಸ್ ಕಡಿಮೆ ಪರವಾಗಿ ಕಳಕಳಿಯಿಂದ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ನಮಸ್ಕಾರ.
ಆತ್ಮೀಯ ಕೇಳುಗರೆ, ಇತ್ತೀಚೆಗೆ ಕಲಬುರಗಿಯ ವಿಜಿ ಮಹಿಳಾ ಮಹಾವಿದ್ಯಾಲಯದಲ್ಲಿ ಕಲ್ಯಾಣ ಕರ್ನಾಟಕ ವಿಕಾಸ್ ಅಕಾಡೆಮಿ ಕಲಬುರಗಿ ಹಾಗೂ ವಿವಿಧ ಸಂಸ್ಥೆಗಳ ಸಹಯೋಗದಲ್ಲಿ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ನೀಡಲು ವಿವಿಧ ಶಾಲೆಗಳ ಉಪನ್ಯಾಸಕರು, ಶಾಲಾ ಶಿಕ್ಷಕರು ಹಾಗೂ ವಿಶೇಷ ಶಿಕ್ಷಕರಿಗೆ ಅಲ್ಲದೆ ಶಾಲಾ ಆಡಳಿತ ಮಂಡಳಿ ಅವರಿಗೆ ವಿಶೇಷ ತರಬೇತಿ ಶಿಬಿರವನ್ನ ಏರ್ಪಡಿಸಲಾಗಿತ್ತು. ಈ ಶಿಬಿರದಲ್ಲಿ ಬೆಂಗಳೂರಿನ ಆಕ್ಟ್ ಸಂಸ್ಥೆಯ ಮುಖ್ಯಸ್ಥರಾಗಿರುವ ಶಿಕ್ಷಣ ತಜ್ಞರಾದ ಡಾಕ್ಟರ್ ಗುರುರಾಜ್ ಕರ್ಜಗಿ ಅವರು ತಮ್ಮ ವಿಶಿಷ್ಟ ಭಾಷಾ ಶೈಲಿಯ ಮೂಲಕ ಆಗಮಿಸಿದ ಶಾಲಾ ಶಿಕ್ಷಕರಿಗೆ, ಉಪನ್ಯಾಸಕರಿಗೆ, ಶಾಲೆ ಕಾಲೇಜುಗಳ ಆಡಳಿತ ಮಂಡಳಿಯವರಿಗೆ ವಿದ್ಯಾರ್ಥಿಗಳನ್ನ ತಯಾರು ಮಾಡುವುದು ಹೇಗೆ, ಅವರ ಪ್ರತಿಭೆಯನ್ನು ಗುರುತಿಸುವುದು ಹೇಗೆ, ಹೀಗೆ ಹತ್ತು ಹಲವು ವಿಷಯಗಳಲ್ಲಿ ಮಾರ್ಗದರ್ಶನ ಮಾಡಿದರು. ಬನ್ನಿ ಇಂದಿನ ಸಂಚಿಕೆಯಲ್ಲಿ ಅದನ್ನ ಕೇಳಿಬರೋಣ.
ಹತ್ತನೇ ಕ್ಲಾಸಿನ ರಿಸಲ್ಟು ಅಥವಾ ಪಿ ಯು ಸಿ ರಿಸಲ್ಟ್ಸು ಕಮ್ಮಿ ಆಗ್ತಾವ ಯಾಕೆ, ಏನ್ ಮಾಡಿದ್ರೆ ಚಲೋ ಆಗ್ತದೆ, ಇಷ್ಟೇ ಪ್ರಶ್ನೆ ಇರೋದು. ಕರೆಕ್ಟ್ ರೆಮಿಡಿಯಲ್ ಕ್ಲಾಸು ಹತ್ತನೇ ಕ್ಲಾಸಿಗೆ ಒಳ್ಳೆ ರಿಸಲ್ಟ್ ಬರ್ಬೇಕಂದ್ರೆ ಹತ್ತನೇ ಕ್ಲಾಸಿನ ಮಕ್ಕಳಿದ್ದಾರಲ್ಲ ಅವ್ರಿಗೆ ಎಂಟನೇ ಕ್ಲಾಸಿನ ಕೊಡ್ರಿ, ಒಂದ್ ಹದಿನೈದು ದಿವಸ ಎಂಟನೇ ಕ್ಲಾಸಿನ ವರ್ಕ್ ಶೀಟ್ ಕೊಡ್ರಿ. ಕೆಲವೊಂದು ಡೌಟ್ ಇರ್ತಾವ, ಗೊತ್ತಾಗೋದಿಲ್ಲ ಅವಂಗ, ಅದ್ ಸರಿ ಮಾಡ್ರಿ. ಒಂಬತ್ತನೇ ಕ್ಲಾಸ್ ಸರಿ ಮಾಡ್ರಿ, ಅವಾಗ ಹತ್ತನೇ ಕ್ಲಾಸ್ನಾಗ ಅರ್ಥ ಆಗ್ಲಿಕ್ಕೆ ಶುರು ಆಗ್ತದ. ವಿಷಯ ಅರ್ಥ ಆದ್ರೆ ಪರೀಕ್ಷೆದ ಮಾರ್ಕ್ಸ್ ಬರೋದು ಏನೂ ತೊಂದರೆ ಇಲ್ಲ. ಅದು ನಾವೇನ್ ಮಾಡ್ತೀವಿ, ಮಾರ್ಕ್ಸ್ ಬಗ್ಗೆ ಗಮನ ಕೊಡ್ತೀವಿ, ವಿಷಯ ಅರ್ಥ ಆಗೋ ಬಗ್ಗೆ ಕೊಡೋದಿಲ್ಲ. ಬರೀ ಮಾರ್ಕ್ಸ್ ಬರೋದು ಹೆಂಗ? ಕೆಲವೊಂದ್ ಕಡೆ ಎಷ್ಟು ಕೆಟ್ಟ ಪರಿಸ್ಥಿತಿ ಅದ ಅಂತ ಹೇಳ್ತೀನಿ ನಾನು. ಹುಡುಗರು ಪ್ರಯತ್ನ ಮಾಡ್ಕತ್ತಿಲ್ಲ, ನಾವು ಪ್ರಯತ್ನ ಮಾಡ್ತೀವಿ ಮಾರ್ಕ್ಸ್ ಪಾಸ್ ಮಾಡ್ಲಿಕ್ಕೆ. ಅವ್ರನ್ನ ಹೆಂಗಾರ ಮಾಡಿ ಪಾಸ್ ಮಾಡ್ಬೇಕು ಅವ್ರನ್ನೀಗ. ನೂರ ಇಪ್ಪತ್ತೈದು ನೂರ್ ಮಾಡ್ರಿ, ಮೂವತ್ತ್ ಮೂರೇ ಸಾಕು, ಅದ್ರಾಗ ಇಪ್ಪತ್ತು ಮಾರ್ಕ್ಸ್ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಹಾಕ್ಬಿಡ್ರಿ, ಇಂಟರ್ನಲ್ ಇಪ್ಪತ್ತು ಮಾರ್ಕ್ಸ್ ಇರ್ತಾವ ಹೆಂಗಿದ್ರು, ಅವ್ ಎಲ್ಲರೂ ಇಪ್ಪತ್ತು ಇಪ್ಪತ್ತು ಕೊಟ್ಟೆ ಕೊಡ್ತೀವಿ ನಾವು ಅಲ್ಲ. ಯಾರು ಹದಿನೈದು ಹದಿನಾರು ಹಾಕೋದು ನೋಡೇ ಇಲ್ಲ ನಾನು, ಹತ್ತೊಂಬತ್ತು ಇಪ್ಪತ್ತು. ಕೆಲವೊಂದ್ ಕಡೆ ಅಂತೂ ಏನ್ ಮಾಡ್ತಾರೆ ಅಂದ್ರೆ ನೋಡಿ ನಾನು, ಎದುರು ಟೀಚರ್ ಇಲ್ಲೊಬ್ರು ಟೀಚರ್ ಕೂತಿರ್ತಾರೆ, ನೀ ಹೆಸರು ಹಾಕೋತ್ ಹೋಗಿ, ನೀ ಮಾರ್ಕ್ಸ್ ಹಾಕೋತ್ ಹೋಗ್ತೀನಿ, ಅವಾಗ ಹದಿನೆಂಟು ಹಾಕವ್, ಇವ್ ಹತ್ತೊಂಬತ್ತು ಹಾಕು, ಇಪ್ಪತ್ತು ಹಾಕು. ಇದು ಹೆಂಗ್ ಬಂದದಂದ್ರೆ ಬೀಚಿ ನನಗೆ ಹೇಳ್ತಿದ್ರು ಇದನ್ನ, ಬೀಚಿ ಹೇಳೋರು ಒಂದ್ಸಲ ಕೇಳಿದವರಿಗೆ, ನೀವು ಮೊದ ಮೊದಲು ಎಷ್ಟು ಚಲೋ ಇರ್ತಿದ್ದು ರೀ ಜೋಕ್ ನಿಮ್ಮ, ಬರೋಬ್ಬರ ಸ್ವಲ್ಪ ಹಳೆವಾಗ್ಯಾವಲ್ಲ ಈಗ, ಅಷ್ಟು ಉತ್ಸಾಹ ಬರುವಲ್ ಜೋಕ್ನಾಗ ಅಂತ ಹೇಳಿದೆ. ಹಿಂಗಂತಿ ಅಂದ್ರು. ಹೌದ್ರಿ, ಮೊದಲ್ ನಂಗ ತಿಮ್ಮನ ತಲೆ ಅಂತ ಜೋಕ್ಸ್ ಅವು ಉಳಿವಲ್ಲು ಈಗ ಅಂದೆ. ಏನಾಗ್ಯದ ಗೊತ್ತದನಪ್ಪ ಅಂದ್ರು. ಬಳ್ಳಾರಿ ಕಲ್ತದ್ದು ಬೀಚಿ. ಇವ್ರು ಗುರುಗಳಿದ್ರಂತೆ ಯಾರೊಬ್ರು, ಇವ್ರು ಖಾಸಾ ಶಿಷ್ಯಂದ್ರಿ ಇವ್ರು ಹುಡುಗರು. ಊರಾಗ ಏನೇ ಕಾರ್ಯಕ್ರಮ ಆದ್ರೂ, ಯಾವುದೇ ಮದ್ವೆ ಏನಾದ್ರೂ ಕೂಡ ಹುಡುಗರು ಕರ್ಕೊಂಡು ಹೋಗೋ ಅವ್ರ ಗುರುಗಳು. ಎಲ್ಲಿ ಎತ್ತದ್ರಿಂದ ಎಲ್ಲ ಕೆಲಸ ಮಾಡ್ಬೇಕು. ಮಾಡಿದ್ಮೇಲೆ ಒಂದ್ ಕಂಡೀಷನ್ ಏನು, ಶಿಷ್ಯರಿಗೆ ಊಟ ತಾವೇ ಬಡಿಸ್ಬೇಕು ಗುರುಗಳು, ಹೋಳಿಗೆನೇ ಮಾಡ್ಬೇಕು, ಉಳ್ಕಿದೇನೇ ಮಾಡ್ಕೋರಿ ನೀವು, ಹುಡುಗರ ಸಲ ಹೋಳಿಗೆ ಮಾಡ್ಬೇಕು, ಕೂತಿರ್ಬೇಕು, ಗುರುಗಳೇ ಬಡಿಸ್ಬೇಕು. ಬರಾತ್ನ ಇಟ್ಕೊಂಬರೋ ಹೋಳಿಗೆ ಇಟ್ಕೊಂಬರೋರು, ಹೂರ್ಣದ ಹೋಳಿಗೆ, ಇವನ ಹಾಕಿವ್ ನಾಲ್ಕು ತಿಂತಾನ ಹಾಕಿವ್, ಆ ಕೆಪಾಸಿಟಿನೂ ಗೊತ್ತವ್ರಿಗೆ. ಇವ ಐದ್ ತಿಂತಾನ ಹಾಕಿವ್, ಐದ್ ಹಾಕಿವ್, ಇವ ಭೀಮ ಹೆಸರಟ್ಟೆ ಭೀಮ ಅರ್ಧ ಹಾಕಿವಾಗ ಅಂತಿದ್ರು. ಹಾಕೋತ್ ಹಾಕೋತ್ ಹಿಂಗೆ ನಡೀತು. ಹದಿನೈದು ಇಪ್ಪತ್ತು ವರ್ಷ ಆತು. ಹುಡುಗರು ದೊಡ್ಡ ಅದು, ಹಸಿವು ಜಾಸ್ತಿ, ಮಾಸ್ತರ್ ಬಡಿಸೋ ಚಟ ಹೋಗ್ಲಿಲ್ಲ. ತಟ್ಟಿ ತಗೊಂಬರೋರು ಬಡಸವ್ರ ಹಿಂಗ ಕೈ ನಡುತ್ತಿತ್ತಪ್ಪ ಮಾಸ್ತರ್ದು. ನಡಿ ನಡಿ ನಡಿಗೆ ಏನಾಗ್ತಿತ್ತಂದ್ರೆ ಹೂರ್ಣೆಲ್ಲ ತಟ್ಟೆಯಾಗಿ ಬೀಳ್ತಿತ್ತು, ಚಪಾತಿ ಮಾತ್ರ ಇವ್ರು ಬರ್ತಿತ್ತು. ಅವ್ರು ಬೈಯೋರು, ಮಾಸ್ತರ್ ಬಡಿಸೋ ಹವ್ಯಾಸ ಹೋಗೋತ್ ನೋಡ್ರಿ, ಬಿಡುವಲ್ ಮನುಷ್ಯ, ಬೇರೆದ್ರ ಹಾಕಿದ್ರೆ ಹೋಳಿಗೆ ಚಲೋ ಬರ್ತಾವ ಅಂತ. ಈಗ ನಮ್ದು ಹಂಗೆ ಆಗೈತೆ ಪರಿಸ್ಥಿತಿ. ನಾವು ವಿಷಯ ಬಿಟ್ಟು ಬಿಟ್ಟಿವಿ, ಮಾರ್ಕ್ಸ್ ಕಡೆ ಬೆನ್ನ ಹತ್ತೀವಿ. ಹೆಂಗಾದ್ರೆ ಮಾರ್ಕ್ಸ್ ಬರ್ತಾವ. ಕೆಲವು ಕಡೆ ಹೆಂಗ್ ಹೇಳ್ತಾರಂದ್ರೆ ಇಪ್ಪತ್ತಿಗೆ ಇಪ್ಪತ್ತು ಕೊಟ್ಬಿಡ್ತೀವಿ ನಾವು ಇಲ್ಲಿ. ಇದು ಹೋಳಿಗೆ ಬಡಿಸೋ ಕೆಲಸ. ಮ್ಯಾಲೆ ಸರ್ಕಾರ ಒಂದು ಕೂತದ, ಎಷ್ಟು ಮಾರ್ಕ್ಸ್ ಬಂದ್ರೆ ಪಾಸ್ ಆಗ್ಬೋದು ನೀವು? ಮೂವತ್ತ್ ಮೂರು ಬಂದ್ರೆ ಸಾಕೀಗ, ಇನ್ನು ಹದಿಮೂರ ಉಳ್ದಾವ್. ಖರೆ ಅಂದ್ರೆ ಎಂಟು ಬಂದ್ರೆ ಸಾಕವು. ಯಾಕಂದ್ರೆ ಐದು ಮಾರ್ಕ್ ಗ್ರೇಸ್ ಕೊಡ್ತೀವಿ ನಾವು. ಕೊಡ್ತೀವಿ ಅಂತ ಹೇಳಂಗಿಲ್ಲ ಹೊರಗೆ, ನಾವು ಕೊಡ್ತೀವಿ. ಅಂದ್ರೆ ಹುಡುಗರಿಗೆ ಏನ್ ಬಂದ್ ಟಾರ್ಗೆಟ್ ಈಗ ಎಂಟು ಬಂದ್ರೆ ಸಾಕು ನೋಡ್ ನನಗಂತ. ನಾವು ನಾ ಯಾವಾಗ್ಲೂ ಹೇಳ್ತೀನಿ, ನೀವು ಆಕಾಶ ಕಡೆ ಗುರಿ ಇಟ್ಟರೆ ಮಾಳಿಗೆ ಮೇಲೆ ಕೊಡ್ತೀರಿ, ಮಾಳಿಗೆ ಮೇಲೆ ಗುರಿ ಇಟ್ಟರೆ ಅಂಡರ್ ಗ್ರೌಂಡ್ ಹೋಗ್ತೀರಿ. ಮಕ್ಕಳಿಗೆ ನಾವೇನ್ ಮಾಡೀವಿ ಈಗ, ಹೆಂಗ್ ಪಾಸ್ ಆಗೋದು ಹೇಳ್ಕತ್ತೀವಿ ಹೊರತಾಗಿ ವಿಷಯ ಹೆಂಗ್ ಅರ್ಥ ಮಾಡ್ಕೋಬೇಕು ಹೇಳೇ ಇಲ್ಲ. ವಿಷಯ ಅರ್ಥ ಆತಂದ್ರೆ ಮಾರ್ಕ್ಸ್ ಒಂದೇ ಬರ್ತಾವು, ಎಲ್ಲಿ ಹೋಗ್ತಾವ ಮಾರ್ಕ್ಸ್? ಅದಕ್ಕೆ ನಾ ಹೇಳುದು ವರ್ಕ್ಶೀಟ್ ಮೆಥಡ್ ಅದಲ್ಲ, ಇದನ್ನ ದಯವಿಟ್ಟು ಪ್ರಾಕ್ಟೀಸ್ ಮಾಡ್ರಿ. ಹತ್ತನೇ ಕ್ಲಾಸ್ ಮಕ್ಕಳಿಗೆ ಎಂಟು ಒಂಬತ್ತು ವರ್ಕ್ಶೀಟ್ ಮಾಡಿಸಿದ್ರಂದ್ರೆ ಹತ್ತನೇ ಕ್ಲಾಸ್ನಾಗ ಏನೂ ಕಷ್ಟ ಆಗೋದಿಲ್ಲ. ಬಹಳಷ್ಟು ಜನ ನಮ್ಮ ಮಕ್ಕಳು ಈ ಕಲ್ಯಾಣ ಕರ್ನಾಟಕ ಪ್ರದೇಶದಾಗ ಬಹಳ ಮಂದಿ first generation learners or second generation learners ಇದ್ದಾರೆ. ಮೊದಲೇ ತಲೆಮಾರಿನ ಕಲಿಕೆ, ಎರಡನೇ ತಲೆಮಾರಿನ ಕಲಿಕೆ ಬಹಳ ಅಂದ್ರೆ. ಹಿಂಗಾಗಿ ಮನೆಯೊಳಗೆ ಶಿಕ್ಷಣದ ವಾತಾವರಣ ಇಲ್ಲ ನಮ್ಮಲ್ಲಿ. ದಕ್ಷಿಣ ಕನ್ನಡದ ಹಂಗಿಲ್ಲ, ಗೊತ್ತದ ಅವರಿಗೆ. ಮನ್ಯಾಗ ಅವ್ವ ಅಪ್ಪ ಕೂಡ ಶಿಕ್ಷಣದ ಬೆಲೆ ಗೊತ್ತದ, ಓದಪ್ಪ ಚಲೋತ್ನಾಗೆ ಅಂತಾರ, ಅದೊಂದು ಕಾರಣ. ಅದಕ್ಕೇನ್ ಮಾಡ್ಬೇಕು ನಾವೀಗ? ಮನೆ ವಾತಾವರಣ ನಮ್ಗೆ ಚೇಂಜ್ ಮಾಡ್ಲಿಕ್ಕೆ ಆಗುದಿಲ್ಲ. ಒಂದ್ ಸ್ಕೀಮ್ ಅದ ಹೇಳ್ತೀನಿ, ದಯವಿಟ್ಟು ನೀವು ಟೀಚರಿಗೆ ಮಾತಾಡಿದಾಗ ಹೇಳ್ರಿ ಇದನ್ನು. ಯಾವುದನ್ನು ತಂದೆ ತಾಯಿ ಕಡೆಯಿಂದ ಮಾಡ್ಲಿಕ್ಕೆ ಆಗುದಿಲ್ಲ, ಅದನ್ನ ನಾವು ಮಾಡ್ಬೇಕಾಗ್ತದೆ. ಸರೋಗೇಟ್ ಪೇರೆಂಟ್ಸ್ ಅಂತ ಕರಿತೀವಿ ನಾವು. ಏನ್ ಮಾಡ್ಬೋದು ಅಂತ ಮೆಂಟರಿಂಗ್ ಅಂತ ಒಂದು ಪ್ರೋಗ್ರಾಮ್ ಅದ, ದಯವಿಟ್ಟು ಇದನ್ನ ಮಾಡ್ರಿ. ನಾನು ಹೇಳಿಕತ್ತಿಲ್ಲ, ಬೆಂಗಳೂರು ಗ್ರಾಮಾಂತರದೊಳಗ ಒಬ್ಬ ವೆಂಕಟೇಶಪ್ಪ ಅಂತ ಡೆಪ್ಯೂಟಿ ಡೈರೆಕ್ಟರ್ ಇದ್ರು, ಬಹಳ ಕಮಿಟೆಡ್ ಡೆಪ್ಯೂಟಿ ಡೈರೆಕ್ಟರ್. ನಮ್ಮ ಮನೆ ಮಗಲ ಮನೆ. ಸರ್, ನಮ್ಮ ಬೆಂಗಳೂರು ಗ್ರಾಮಾಂತರ ಯಾವಾಗಲೂ ಹದಿನೆಂಟು ಇಪ್ಪತ್ತು ಇಪ್ಪತ್ತೊಂದೇ ಬರ್ತದೆ, ಮ್ಯಾಲ್ ಬರ್ಲಿಕ್ಕೆ ಏನ್ ಮಾಡ್ಬೇಕು ಸರ್? ನಾ ಕೆಲವು ಹೇಳ್ಕೊಟ್ಟೆ, ಇಬ್ರು ಕೂಡ ದಿನ ಕೊಡ್ತಿದ್ವಿ ನಾವು, ಒಂಥರ ಯುದ್ಧಕ್ಕೆ ಹೋದಂಗ ಅದು. ನೀವು ನಂಬಲಿಕ್ಕೆಲ್ಲ ಎಷ್ಟು ಸೀರಿಯಸ್ ಆಗಿ ಮಾಡಿದ್ರಂದ್ರೆ ಆ ವರ್ಷ ಬೆಂಗಳೂರು ಗ್ರಾಮಾಂತರ ನಂಬರ್ ಒನ್ ಆತ್. ಮಂದಿ ಅಂದ್ರು ಬೈ ಚಾನ್ಸ್ ಬಂತ್ ನೋಡ್ರಿ ಇವರಿಗೆ ಅಂದ್ರು. ವೆಂಕಟೇಶಪ್ಪ ನೀ ಹುಲಿ ಮೇಲೆ ಕೂತಿ ಅಂತ ಹೇಳಿದ್ನ, ಈಗ ಇಳಿದ್ರೆ ಒಂದ್ ಬೈ ಚಾನ್ಸ್ ಬಂತು ಅಂತ ಎರಡನೇ ಸಲ ಪ್ರಯತ್ನ ಮಾಡ್ಬೇಕು. ಅದೇ ರೀತಿ ಮಾಡಿ ಎರಡು ವರ್ಷ ಕಂಟಿನ್ಯೂಸ್ ಆಗಿ ಒನ್ ಎಂಟು ಒನ್ ಎಂಟು ದಾಗೆ ಇತ್ತು ಬೆಂಗಳೂರು ಗ್ರಾಮಾಂತರ. ಏನ್ ಪವಾಡ ಏನು ಅಲ್ಲ, ಏನ್ ಮಾಡಿದ್ರು ಅಂತ ಹೇಳ್ತೀನಿ, ಅದನ್ನ ಸ್ವಲ್ಪ ಪ್ರಮಾಣದಾಗ ಮಾಡಿದ್ರು ಸಾಕು, ಚೆನ್ನಾಗಿ. ಮೆಂಟರಿಂಗ್ ಅಂತ ಮಾಡ್ತೀವಿ. ನಿಮ್ಮ ಎಸ್ ಎಸ್ ಎಲ್ ಸಿ ಕ್ಲಾಸ್ನ ಹುಡುಗರು ಎಷ್ಟಿರ್ತಾರೆ ಒಂದೊಂದು ಶಾಲೆಯೊಳಗೆ? ಇಪ್ಪತ್ತು ಮೂವತ್ತು ಐವತ್ತು ಇರ್ಬೋದು. ಟೀಚರ್ಸ್ ಎಷ್ಟು ಜನ ಇದ್ದಾರೆ? ಒಂಬತ್ತು ಹತ್ತು ಕಲಿಸುವಂತ ಟೀಚರ್ಸ್, ಕಮ್ಮಿ ಬಿದ್ದರೆ ಎಂಟು ಟೀಚರ್ಸ್ ಅಂತ ತಗೊಳ್ಳಿ. ಮೆಂಟರಿಂಗ್ ಅಂದ್ರೆ ಐದೈದು ಸ್ಟೂಡೆಂಟ್ಸ್ ಎಷ್ಟು ಜನ ಹುಡುಗರಿದ್ದಾರೆ ಹಂಚ್ಕೋಬೇಕು ನಾವು. ಅದನ್ನ ಅಡಾಪ್ಷನ್ ಅಂತ ಕರಿತೀನಿ ನಾನು. ಬರೀ ಮೆಂಟರಿಂಗ್ ದತ್ತಕ್ ತಗೊಳ್ಳೋದಂತ. ಈ ನಾಲ್ಕು ಹುಡುಗರ ಜವಾಬ್ದಾರಿ ನಾನು. ಆ ಹುಡುಗರ ಜವಾಬ್ದಾರಿ ಅಂದ್ರೆ ಏನ್ ಮಾಡ್ತೀನಿ ನಾನು? ನನ್ನ ಸಬ್ಜೆಕ್ಟ್ ಒಂದು ಬೇರೆ ಅದ,
ನಾ ಸೋಷಿಯಲ್ ಸೈನ್ಸ್ ಕಲಿಸ್ತೀನಿ, ಮ್ಯಾಥಮೆಟಿಕ್ಸ್ ಗೊತ್ತಿಲ್ಲ ನನಗೆ, ಮ್ಯಾಥ್ಸ್ ಟೀಚರ್ ಹೇಳ್ಕೊತೀನಿ, ಸರ್ ವಾರಕ್ಕೊಂದು ಎರಡು ದಿವಸ ಹುಡುಗರು ಹೇಳ್ಕೊಡ್ರಿ ಸರ್ ಇವ್ರಿಗೆ. ಆ ಮಕ್ಕಳ ಜವಾಬ್ದಾರಿ ನಂದು. ಅಂದ್ರೆ ಸಿಲೆಬಸ್ ನನ್ನ ಜವಾಬ್ದಾರಿ ಅಲ್ಲ, ಮಕ್ಕಳ ನನ್ನ ಜವಾಬ್ದಾರಿ. ಇದು ಬಹಳ ಡಿಫರೆನ್ಸ್ ಆಗ್ತದೆ. ಸಿಲೆಬಸ್ ನಾ ಮಾಡೇ ಮಾಡ್ತೀನಿ ಹೆಂಗಿದ್ರು, ಆದ್ರೆ ಮಕ್ಕಳಿಗೆ ನಮ್ಮ ಮನ್ಯಾಗ ಮಾಡ್ತೀವಿ ಮಕ್ಕಳಿಗೆ ಒಮ್ಮೆ ಹೇಳಿ ನೋಡಿದ್ರಿ ಮಾಡ್ಲಿಲ್ಲವ ನಾ ಏನ್ ಮಾಡ್ಲಿ ಬಿಡ್ರಿ ಅನ್ನಂಗಿಲ್ಲ. ಮನೆ ಮಕ್ಕಳಿಗೆ ನಾಲ್ಕು ಸಲ ಕೂಡ್ಸಿ ಹತ್ತು ಸಲ ಕೂಡ್ಸಿ ಹೇಳ್ತೀವಿ. ಕ್ಲಾಸ್ನಾಗ ಕೂತಂತ ಮಗು ನನ್ನ ಮಗು ಅನ್ನೋ ಪ್ರೀತಿಯಿಂದ ನೀವು ಪಾಠ ಮಾಡಿದ್ರೆ ಆ ಮಗುನೂ ಚಲೋ ಆಗ್ತದೆ, ನಿಮ್ಮ ಮಕ್ಕಳಿಗೂ ಚಲೋ ಆಗ್ತದೆ. ಅಲ್ಲಿ ಖೋತಾದ್ರೆ ಇಲ್ಲೂ ಖೋತ ಆಗ್ತದೆ. ಅದಕ್ಕೆ ನಾವು ಅಟ್ಲೀಸ್ಟ್ ನಮ್ಮ ಮಕ್ಕಳ ಆರೋಗ್ಯ ಸಲುವಾಗಿ ಆದ್ರೂ ಚಲೋತ್ತೆ ಪಾಠ ಮಾಡ್ಬೇಕು. ಪ್ರೀತಿಯಿಂದ ಕೂಡ ಹೇಳ್ತೀನಿ ಅಂತ ಅನ್ನುವಂಥ ಮಾಸ್ತರ್ ಬೇಕು. ದಯವಿಟ್ಟು ತಾವು ಅದಾಗಬೇಕು. ಬಹಳ ಜನ ಬೇಡ, ಮೂರು ಜನ ನಾಲ್ಕು ಜನ, ಎಲ್ಲಾರು ಎಲ್ಲಾರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಕಾರಣ ಇಲ್ಲ. ಈ ನಾಲ್ಕು ಜನ ಮಕ್ಕಳು ನನ್ನ, ಇವು ನಾಲ್ಕು ಜನ ಫಸ್ಟ್ ಕ್ಲಾಸ್ ಬರಂಗ್ ನೋಡ್ಕೊಳ್ಳೋ ಕೆಲಸ ನಂದು. ಆ ವಿಷಯಗಳನ್ನ ಹೇಳ್ಕೊಡೋದು, ನನ್ಗೆ ಗೊತ್ತಿಲ್ಲ ವಿಷಯ ಮತ್ತೊಬ್ಬ ಕಡೆ ಹೇಳ್ಸೋಣಂತೆ. ಹೀಗೆ ಪರ್ಸನಲೈಸ್ ಮಾಡ್ಕೊಂಡಾಗ ಖಂಡಿತ ಚಲೋ ಆಗ್ತದೆ. ಆ ಹುಡುಗರ ಕಣ್ಣಾಗ ಕೂಡಿಸ್ಬೇಕು. ನಿನ್ ಕಡೆಯಿಂದ ಆಗ್ತದೋ ಮರ, ಆಗೋದಿಲ್ಲ ಅನ್ಬೇಡ ನೀನು, ನಿನ್ ಕಡೆ ಆಗೋದಿಲ್ಲ ಯಾಕ, ಯಾರ್ಯಾರು ಮಾಡಿಲ್ಲ ನಿನ್ಗಾಗೋದಿಲ್ಲ ಅಂತ ಹೇಳಿ ಆ ವಾತಾವರಣ ಶ್ರೇಷ್ಠ ಮಾಡ್ಬೇಕು. First gen generation second generation learners ಅಂತೀವಲ್ಲ, ಅದು ಒಂದು ಕೊರತೆ ಆಗ್ಬಾರ್ದು. ಅದೊಂದು ಅವಕಾಶ ನಿಮಗೆ ಹೆಲ್ಪ್ ಮಾಡ್ಕೊಡ್ಲಿಕ್ಕೆ. ಮನ್ಯಾಗಿರ್ಲ ಅಂತ ವಾತಾವರಣ ನಾವು ಸೃಷ್ಟಿ ಮಾಡೋಣ ಅಂತೀವಿ. ಇನ್ನೊಂದು ಬಹಳ ಚಂದ ಹೇಳ್ತಾರೆ, ಹುಡುಗರೀಗ ಹಾರ್ಡ್ ವರ್ಕ್ ಮಾಡೋದಿಲ್ರಿ ಸರ್, ಕೆಲಸನೇ ಓದೋದೇ ಇಲ್ಲ ಹುಡುಗರೀಗ, ಡಿಸ್ಟ್ರಾಕ್ಷನ್ ಬಹಳ ಅದ, ಮೊಬೈಲ್ ನೋಡ್ತಾವ. ದಯವಿಟ್ಟು ಈ ಕಾಲಕ್ಕೆ ನಾವು ಕಾಪಾಡ್ಕೋಬೇಕಾಗ್ತದೆ. ಮನ್ಯಾಗ ಅವ್ವ ಅಪ್ಪ ಎಷ್ಟು ಕಾಳಜಿ ಮಾಡ್ತಾರೋ ಗೊತ್ತಾಗೋದಿಲ್ಲ ನಮ್ಗೆ. ಇಲ್ಲಿ ಹುಡುಗರಿಗೆ ಒಂದು ಸಲ ಚಟ ಹತ್ತಿ ಬಿಡುತ್ತಂದ್ರ ಇದು ಯಾಕೆ ಬರ್ತಾವ ಗೊತ್ತದ? ಆ ಪಿಯರ್ ಗ್ರೂಪ್ನಾಗ ಬರುವಂಥದ್ದು, ಹೊರಗಡೆ ಬರೋದಿಲ್ಲ ಅದು. ಸ್ನೇಹಿತರು ಇರ್ತಾರಲ್ಲ, ಹುಡುಗರಿಗೆ ಇಂಪ್ರೆಸ್ ಆಗೋದು ಆ ಏಜ್ ಗ್ರೂಪ್ನಾಗ ಆ ಮಕ್ಕಳಿಂದ ಇಂಪ್ರೆಸ್ ಆಗುವಂಥದ್ದು. ಸ್ವಲ್ಪ ಗಮನ ಇಟ್ಟು ನೋಡ್ಬೇಕು. ದಯವಿಟ್ಟು ತಂದೆ ತಾಯಿಗೆ ಹೇಳ್ರಿ, ಮಗನ್ ಚೆಕ್ ಮಾಡ್ರಿ ಮನೆಗೆ ಬಂದಾಗ ವಾಸನೆ ಬರ್ತದೇನು ಸಿಗರೇಟ್ದು. ಸಣ್ಣದಿದ್ದಾಗ ಸ್ಟಾಪ್ ಮಾಡ್ಬೇಕು ಅದನ್ನ, ಬಲ್ತ ಮೇಲೆ ಸ್ಟಾಪ್ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವೇನ್ ಮಾಡ್ಬೇಕಾಗಾದ್ರೆ ಈಗ ಮೊದಲು ನಾನ್ ಸರಿ ಇರ್ಬೇಕು, ಮೊದಲು ನಾನು ತಪ್ಪುಗಳನ್ನು ಮಾಡಬಾರ್ದು. ಸೆಕೆಂಡ್ಲಿ, ಮನ್ಯಾಗ ದಯವಿಟ್ಟು ಪಾಲಕರನ್ನ ಮೀಟ್ ಮಾಡಿ. ಈ ಮೆಂಟರಿಂಗ್ ಪ್ರೋಸೆಸ್ನಾಗ ಏನಾಗ್ತದ ಅಂತ, ನಮ್ಮಲ್ಲಿ ಮೆಂಟರಿಂಗ್ ಪ್ರೋಸೆಸ್ನಾಗ ಹುಡುಗರ ಮನೆಗೆ ಹೋಗ್ತಿದ್ವಿ ನಾವು ಒಂದು ಸಲ. ಈಗ ಟೀಚರ್ ವಿಸಿಟ್, ಹೋಮ್ ವಿಸಿಟ್ಸ್ ಅಂತ ರೆಗ್ಯುಲರ್ ಅದು ಬೆಂಗಳೂರಿಗೆ ಅಂತ ಎಲ್ಲ ಸ್ಕೂಲೇ ಮಾಡ್ತಾರೆ. ನೀವಲ್ಲಿ ಮಾಡ್ತಿರಲ್ಲ ಗೊತ್ತಿಲ್ಲ, ಅಟ್ಲೀಸ್ಟ್ ಹತ್ತನೇ ಕ್ಲಾಸ್ ಮಕ್ಕಳಿಗಾದ್ರೂ ಮಾಡಿ. ಇರೋರು ಒಂದು ಮೂವತ್ತು ಮಕ್ಕಳು ಇರ್ತಾರೆ, ಎಂಟತ್ತು ಜನ ಟೀಚರ್ಸ್ ಇರ್ತೀವಿ, ಒಬ್ಬರು ಎರಡೋ ಮೂರೋ ಬರ್ತಾವ. ಅವ್ರ ಮನೆಗೆ ವಿಸಿಟ್ ಮಾಡ್ಬೇಕು. ನಾನು ಕೇಳಿದಾಗ ಅವ್ರ ಮನೆಗೆ ಯಾಕೆ ಹೋಗ್ಬೇಕ್ರಿ ಸರ್, ಶಾಲೆಗೆ ಬರ್ತಾರೆ ಹುಡುಗರು ಅಂತಾರೆ. ಶಾಲೆಯಾಗಿರೋ ಮಗುನೇ ಬೇರೆ, ಮನೆಯಾಗಿರೋ ಮಗುನೇ ಬೇರೆ. ನಿಮಗೆಲ್ಲ ಅನುಭವ ಅದ, ನಿಮ್ಮ ಮಕ್ಕಳೇ ನೋಡ್ಕೊಡ್ರಿ. ಮನ್ಯಾಗ ಗಂಡಪಟ್ಟಿ ಗದ್ಲ ಹಾಕ್ತಾನವ, ಶಾಲೆ ಕಡೆ ಶಾಲೆಗೆ ಭಾಳ ಚಲೋ ಇದ್ದಾರೆ ಹುಡುಗವ, ವೆಲ್ ಬಿಹೇವ್ಡ್ ಅಂತಾರ, ಅಥವಾ ರಿವರ್ಸು ಇರ್ತದೆ. ಅಂದ್ರೆ ಅಕಸ್ಮಾತ್ ಟೀಚರು ಮತ್ತು ಪಾಲಕರು ಒಂದ್ ಆದ್ರಂದ್ರೆ ಹುಡುಗರಿಗೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ನಾವು ಮನೆಗೆ ಹೋಗ್ಬೇಕು. ನಾವೊಂದು ನೂರು ಕತೆ ಬರ್ದೀನಿ ಇದ್ರ ಮೇಲೆ, ಮನೆಗೆ ಹೋದ್ರೆ ಏನೇನು ಲಾಭ ಆಗ್ತಾವ ಅಂತ ಬರ್ದೀನಿ. ಮೆಂಟ್ರಿಂಗ್ ಪ್ರೋಗ್ರಾಮ್ನಾಗ ಎಂತಿಂತ ಶಕ್ತಿ ಗೊತ್ತಿಲ್ಲ ನಮ್ಗೆ, ದೊಡ್ಡವರಾಗ್ಬಿಡ್ತಾ ಹುಡುಗರು, ಅಸಾಧ್ಯ ದೊಡ್ಡ ಆಗ್ತಾ ಹುಡುಗರು. ಒಂದು ಸಲ ನಾವು ಮನೆಗೆ ಹೋಗಿ ನೋಡ್ಬೇಕು. ಎರಡು ಕಾರಣ ಅದ ಅದು ಹೋಗೋದ್ರಾಗ. ಮಕ್ಕಳಿಗೆ ಗೊತ್ತಾಗ್ತದ ನಮ್ಮ ಟೀಚರ್ ಬರೀ ಪಾಠಕ್ಕೆ ಮಾತ್ರ ಅಲ್ಲ, ಮನೆಗೆ ಬಂದು ಕಾಳಜಿ ತಗೋತಾರ ಅಂತ. ನಿಮ್ ಬಗ್ಗೆ ಎಷ್ಟು ಗೌರವ ಬರ್ತದಂದ್ರೆ ಅವ್ರಿಗೆ, ನಿಮಗೋಸ್ಕರ ಆದ್ರೂ ಕೆಲವು ಚಟ ಬಿಡ್ತಾರೆ ಅವ್ರು. ಮೊಬೈಲ್ ನಾವು ತೊಗೊಂಡು ಹೋಗ್ತೀವಿ ಕ್ಲಾಸಿಗೆ, ಭಾಳ ಸಲ ಸಿಟ್ಟು ಬರ್ತದೆ ನನಗೆ. ಮೊಬೈಲ್ ಇಟ್ಟು ಹೋಗ್ರಿ ಹೊರಗೆ, ಕ್ಲಾಸಿಗೆ ಹೋದಾಗ ಬೇಕಾಗಿಲ್ಲ ನಿಮಗೆ. ಎಷ್ಟೋ ಜನ ಟೀಚರ್ಸು ಮೊಬೈಲ್ ಹಿಡ್ಕೊಂಡು ಮಾತಾಡೋದು ನೋಡಿ ನಾ ಕ್ಲಾಸ್ನಾಗ. ಏನು ಮೆಸೇಜ್ ಕೊಡ್ಲಿಕ್ಕೆ ಹತ್ತೀವಿ ನಾವು ಹುಡುಗರಿಗೆ, ಮಾಸ್ತರ್ ಯೂಸ್ ಮಾಡ್ತಾರೆ, ನಾವ್ಯಾಕೆ ಬೇಡ್ರಿ ಅಂತಾರೆ. ಒಂದು ಸ್ವಲ್ಪ ಪ್ರಯತ್ನ ಮಾಡೋಣ, it can be done.
ಆತ್ಮೀಯ ಕೇಳುಗರೆ, ಇವಾಗಿದ್ವು ಬೆಂಗಳೂರಿನ ಆಕ್ಟ್ ಸಂಸ್ಥೆಯ ಮುಖ್ಯಸ್ಥರಾದ ಶಿಕ್ಷಣ ತಜ್ಞರಾದ ಡಾಕ್ಟರ್ ಗುರುರಾಜ್ ಕರ್ಜಗಿ ಅವರ ಮಾತುಗಳು. ಇತ್ತೀಚೆಗೆ ಕಲಬುರಗಿಯಲ್ಲಿ ನಡೆದ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಮಾಡಲು ಪರಿಣಿತರಿಗೆ ಅವರು ವಿಶೇಷ ತರಬೇತಿ ಶಿಬಿರದಲ್ಲಿ ಮಾತನಾಡ್ತಾ ಇದ್ರು. ಇನ್ನು ಕೇಳುಗ್ರೆ, ವಿಕಾಸ್ ಅಕಾಡೆಮಿಗೆ ತಾವು ನೀಡಬಯಸುವ ಸಲಹೆ, ಸೂಚನೆ, ಮಾರ್ಗದರ್ಶನವನ್ನು ನಮ್ಮ ಮೊಬೈಲ್ ಸಂಖ್ಯೆ seven four eight three seven three one three double two ಈ ನಂಬರ್ಗೆ ಕರೆ ಮಾಡಿ ಅಥವಾ ಸಂದೇಶವನ್ನು ಕಳಿಸಿ ತಿಳಿಸಬಹುದು. ಹಾಗೆ Vikas academy at Gmail dot com ನಮ್ಮ ಇಮೇಲ್ ವಿಳಾಸ. ಇನ್ನು ಇಷ್ಟು ಮಾಹಿತಿಯೊಂದಿಗೆ ಇಂದಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀವಿ. ಮುಂದಿನ ರವಿವಾರ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಎಲ್ಲರಿಗೂ ನಮಸ್ಕಾರ.
ಸೇಡಮಿನಲ್ಲಿ ಬಾಣಂತಿ ಕಂಬ ಪಂಚಲಿಂಗ ಗುಡಿಯು ಜೈನ ಬಸದಿ ಬಸವೇಶ ನಿಲಯ.
ಇದುವರೆಗೆ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಪ್ರಸಾರವಾಯಿತು. ಪ್ರಸ್ತುತಿ ಲಕ್ಷ್ಮೀಕಾಂತ್ ಪಾಟೀಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ.
ಶಾಲೆ ಸಾಮಾಜಿಕ ಪರಿವರ್ತನೆಯ ಕೇಂದ್ರವಾಗಬೇಕು.
ದೃಷ್ಟಿ ಬದಲಾದರೆ ಸೃಷ್ಟಿ ಬದಲಾಗುವುದು.
ಪ್ರಕೃತಿ ಕೇಂದ್ರಿತ ವಿಕಾಸ ನಮ್ಮ ಧ್ಯೇಯ.
ಕಲ್ಯಾಣ ಕರ್ನಾಟಕವನ್ನು ಪ್ರಯೋಗ ಭೂಮಿಯನ್ನಾಗಿಸಿ ವಿಕಾಸದ ಹೆಜ್ಜೆ ಇಡುತ್ತಿದೆ
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ. ಪ್ರಕೃತಿಯಿಂದ ಸಂಸ್ಕೃತಿಯೆಡೆಗೆ.